ನಾನು ರಮೇಶ್ ಸಂಕ್ರಾಂತಿ ಅಂತ, ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿ ಅಲ್ಲಿ ನಾನು ಜಿಲ್ಲಾಧ್ಯಕ್ಷ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಇಲ್ಲಿ ನಮ್ಮ ಒಂದು ವಿಚಾರ ಏನಂದ್ರೆ, ಇಲ್ಲಿ ಸರ್ಕಾರಿ ಗೋಮಾಳ ಇದೆ ಅಂತೇಳಿ ಕೆಲವರು ಏನ್ ಹೇಳ್ತಿದ್ದಾರೆ, ಇದು ನಮ್ದು ಅಂತ ಕಾಂಪೌಂಡ್ ಹಾಕಿದ್ದಾರೆ. ಮೊದಲನೇದಾಗಿ ಕಾಂಪೌಂಡ್ ಹಾಕಿರೋದು ಅಕ್ರಮ ಅಂತ ನನಗನ್ನಿಸ್ತಿದೆ. ಯಾಕೆಂದ್ರೆ ಆ ಕಾಂಪೌಂಡನ್ನ ಸರ್ಕಾರಿ ಜಾಗಕ್ಕೆ ಯಾರೋ ಒಬ್ರು ವೈಯಕ್ತಿಕವಾಗಿ ಕಾಂಪೌಂಡ್ ಹಾಕಕ್ ಬರೋದಿಲ್ಲ. ಹಾಗಾಗಿ ತಹಸೀಲ್ದಾರ್ ಏನ್ ಮಾಡ್ತಿದ್ದಾರೆ ಮತ್ತೆ ಸಂಬಂಧಪಟ್ಟಂತ ಕಂದಾಯ ಇಲಾಖೆಯವ್ರು ಏನ್ ಮಾಡ್ತಿದ್ದಾರೆ ಮಾಡ್ತಿದ್ದಾರೆ ಅನ್ನೋದು ಇವತ್ತು ನಮ್ಮ ಮುಂದೆ ಇರೋಂಥ ಪ್ರಶ್ನೆ. ಹಂಗಾಗಿ ಇವತ್ತು ಈ ದೇಶದಲ್ಲಿ ಬಲಾಢ್ಯದ ಮಾತುಗಳೇ ಹೆಚ್ಚು ನಡೀತಿದ್ದಾವೆ, ಅವ್ರಿಗೆ ನ್ಯಾಯ ಸಿಗ್ತಾ ಇದೆ. ಸಾಮಾನ್ಯ ಜನ, ರೈತರು, ಸಣ್ಣ ಪುಟ್ಟ ಜನಕ್ಕೆ ಬಲವೂ ಇಲ್ಲ, ಅವ್ರ ಹತ್ರ ಹಣವೂ ಇಲ್ಲ. ಆದ್ರಿಂದ ಅವ್ರಿಗೆ ತುಂಬಾ ಅನ್ಯಾಯಗಳಾಗ್ತಿದ್ದಾವೆ. ಅಂತ ಅನ್ಯಾಯ ಈ ಅಂತ ಈ ನಿಟ್ಟಿನಲ್ಲಿ ಏನಾದ್ರು ಅನ್ಯಾಯ ಆದ್ರೆ ನಾವು ಚನ್ನರಾಯಪಟ್ಟಣದಲ್ಲಿ ಹೋರಾಟ ಹೆಂಗ್ ಕೈ ಎತ್ಕೊಂಡು ಮಾಡಿದ್ವಿ, ಕೈಗೆತ್ಕೊಂಡು ಆ ರೀತಿ ಹೋರಾಟವನ್ನ ನಾವು ಇಲ್ಲಿ ಕೂಡ ಮಾಡಕ್ ನಾವು ನಮ್ಮ ಸಂಘಟನೆ ಮುಂದೆ ಇದೆ. ಅದಕ್ಕೆ ದಲಿತರು, ದಲಿತ್ ಎಲ್ಲ ರೀತಿಯ ದಲಿತರು, ಕಾರ್ಮಿಕರು ಮತ್ತೆ ಎಲ್ಲ ಎಲ್ಲರೂ ಕೂಡ ನಮ್ಮ ಜೊತೆ ಇದ್ದಾರೆ. ನಾವೆಲ್ಲ ಈ ಹೋರಾಟವನ್ನು ಯಶಸ್ವಿ ಮಾಡ್ತೀವಿ ಅಂತ ಈ ಮೂಲಕ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.